ಈಗ ಪ್ರಶ್ನೆ ಏನಂತ ಹೇಳಿದ್ರೆ, ಈಗ ಉದಾಹರಣೆ ಹತ್ತು ಲಕ್ಷವನ್ನು ಎಫ್ ಡಿ ಮಾಡಿ ಆಯಿತು. ಒಂದು ಒಂದು ತಿಂಗಳು ಅಥವಾ ಎರಡು ತಿಂಗಳು ಕಳೆದ ಬಳಿಕ ಏನು ಅವಸರವಾಗಿ ಒಂದು ಏನೋ ಒಂದು ಎರಡು ಲಕ್ಷ ದುಡ್ಡು ಬೇಕಾಯಿತು, ಏನು ಮಾಡಬೇಕು ಅಂತ. ಸಾಮಾನ್ಯವಾಗಿ ಜನ ಏನು ತಿಳ್ಕೊಳ್ತಾರೆ ಅಂತ ಹೇಳಿದ್ರೆ, ಈ ಹತ್ತು ಲಕ್ಷ ಎಫ್ ಡಿ ಇದೆಲ್ಲ ಅದನ್ನು ಕ್ಲೋಸ್ ಮಾಡೋದು ಒಂದೇ ದಾರಿ ಅಂತ ಯೋಚನೆ ಮಾಡ್ತಾರೆ. ಹಾಗಲ್ಲ, ಈ ಹತ್ತು ಲಕ್ಷ ಎಫ್ ಡಿ ಇಟ್ಟ ಮೇಲೆ ಅದನ್ನು ಎರಡು ಲಕ್ಷಕ್ಕೆ ಬೇಕಾಗಿ ಆ ಇಡೀ ಹತ್ತು ಲಕ್ಷ ಎಫ್ ಡಿಯನ್ನು ಕ್ಲೋಸ್ ಮಾಡಿದರೆ ನಷ್ಟ ಆಗ್ತದೆ. ಯಾಕಂದರೆ ಎಫ್ ಡಿಗೆ ಉದಾಹರಣೆಗೆ ನೀವು ಏಳು ಪರ್ಸೆಂಟು ಬಡ್ಡಿ ಬರುತ್ತೆ ಅಂತ ಹೇಳಿದ್ರೆ ಎರಡು ವರ್ಷ ಅಥವಾ ಮೂರು ವರ್ಷ ಅವಧಿಗೆ ಬ ಬರುತ್ತೆ ಅಂತಂದರೆ, ನೀವು ಒಂದು ತಿಂಗಳಾದ ಕೂಡಲೇ ಅದನ್ನು ಕ್ಲೋಸ್ ಮಾಡಲಿಕ್ಕೆ ಹೋದರೆ ಬರೀ ಸೇವಿಂಗ್ಸ್ ಬ್ಯಾಂಕಿಗೆ ಏನು ಬಡ್ಡಿ ಬರುತ್ತೆ ಎರಡೂವರೆ ಮೂರು ಶೇಕಡ ಅಷ್ಟು ಮಾತ್ರ ಬರ್ಬೋದು. ಅದರ ಬದಲು ಈ ಹತ್ತು ಲಕ್ಷ ಎಫ್ ಡಿ ಅಂತ ಏನು ನಾನು ಹೇಳಿದಲ್ಲ, ಅದರ ಮೇಲೆ ಎರಡು ಲಕ್ಷ ಸಾಲ ಪಡ್ಕೊಳ್ಬೋದು. ಅದಕ್ಕೆ ಬಡ್ಡಿ ದರ ಈಗ ಎಫ್ ಡಿಯಲ್ಲಿ ಏನು ಬಡ್ಡಿ ಇದೆಲ್ಲ, ಬ ಎಫ್ ಡಿಯಲ್ಲಿ ಏಳು ಪರ್ಸೆಂಟ್ ಬಡ್ಡಿ ಇದ್ದರೆ ಅದರ ಮೇಲೆ ಒಂದೊಂದು ಬ್ಯಾಂಕಲ್ಲಿ ಒಂದೊಂದು ರೀತಿ ಇರ್ತದೆ, ಶೇಕಡ ಅರ್ಧ ಅಥವಾ ಶೇಕಡ ಒಂದು ಅಷ್ಟೇ ಹೆಚ್ಚಿನ ಬಡ್ಡಿ ಇರ್ತದೆ. ಏಳು ಪರ್ಸೆಂಟು ಎಫ್ ಡಿಗೆ ಇದ್ದರೆ ಸಾಲದ ಮೇಲೆ ಏಳುವರೆ ಅಥವಾ ಎಂಟು ಪರ್ಸೆಂಟ್ ಅಷ್ಟೇ ಇರ್ತದೆ.